ವಿದ್ಯಾರ್ಥಿಗಳ ಪ್ರತಿಭೆ ಅನಾವರಣಗೊಳಿಸಲು ಪ್ರತಿಭಾ ಕಾರಂಜಿ ಪೂರಕ ಸಿಆರ್‌ಪಿ ಅಧಿಕಾರಿ ವಿಜಯ್ ಕುಮಾರ್. ಗಂಗಾವತಿ. ವಿದ್ಯಾರ್ಥಿ ದೆಸೆಯಲ್ಲಿ ಶಿಕ್ಷಣದ ಜೊತೆಗೆ ಅವರಲ್ಲಿ ಅಡಕವಾಗಿರುವ ಸುಪ್ತ ಪ್ರತಿಭೆಗಳನ್ನು ಅನಾವರಣಗೊಳಿಸಲು ಪ್ರತಿಭಾ ಕಾರಂಜಿ ಕಲೋತ್ಸವ ಅತ್ಯಂತ ಪೂರಕವಾಗಿದೆ ಎಂದು ಸಿಆರ್‌ಸಿ ಅಧಿಕಾರಿ ವಿಜಯ್ ಕುಮಾರ್ ಹೇಳಿದರು. ಅವರು ತಾಲೂಕಿನ ಆರಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಸ್ಲಾಂಪುರ್ ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜಿ ಕಲೋತ್ಸವ ಸಮಾರಂಭಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ವೆಂಕಟೇಶ್ ರಾಮಚಂದ್ರಪ್ಪ ಚಾಲನೆ ನೀಡಿ ಮಾತನಾಡಿದ ಬಳಿಕ ಸಮಾರಂಭವನ್ನ ಉದ್ದೇಶಿಸಿ ಮಾತನಾಡಿ, ಕನ್ನಡ ನಾಡು ನುಡಿ ಸಂಸ್ಕೃತಿ ಸಾಂಸ್ಕೃತಿಕ ಸೇರಿದಂತೆ ಜನಪದ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವ ಉದ್ದೇಶ ಶಿಕ್ಷಣ ಇಲಾಖೆ ಹೊಂದಿದೆ. ಇದರ ಸದುಪಯೋಗ ಎಲ್ಲ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು, ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಬಿಆರ್‌ಸಿ ಅಧಿಕಾರಿ ಮಂಜುನಾಥ್ ವಸ್ತ್ರದ್, ಪದಾಧಿಕಾರಿಗಳು, ಶಿಕ್ಷಕರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಶಾಲಾ ಮಕ್ಕಳಿಂದ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ವಿಶೇಷ ಗಮನ ಸೆಳೆದವು.
ಪ್ರತಿಭಾ ಕಾರಂಜಿ ಆ ಒಂದು ನಿಟ್ಟಿನಲ್ಲಿ ನಮ್ಮ ಇಲಾಖೆ ಹಲವಾರು ಈಗ ಈ ಹಿಂದೆ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದೆ. ಮೊದಲು ನಾವು ಕಲಿಕಾ ಹಬ್ಬ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಅದಕ್ಕಿಂತ ಮೊದಲು ಮೆಟ್ರಿಕ್ ಮೇಳ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಇದರಿಂದ ಏನಿಲ್ಲ, ಮಕ್ಕಳಲ್ಲಿರ್ತಕ್ಕಂಥ ಒಂದು ಸೂಕ್ತ ಪ್ರತಿಭೆಯನ್ನ ನಾವು ಹೊರಸೂಸಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇಂದು ನಾವು ಈ ಒಂದು ಆರಾಳಲ್ಲಿ ಪ್ರತಿಭಾ ಕಾರಂಜಿಯನ್ನು ನಾವು ಇವತ್ತಿಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೆಯೇ ನಮ್ಮ ಎಲ್ಲ ಶಿಕ್ಷಕರ ಸಂಘದ ಬಳಗ ಕೂಡ ಬಂದಿದೆ. ಯಾಕಂದ್ರೆ ಇವರೆಲ್ಲ ಮುಂಚೆ ಬಂದಿದ್ರು, ಸ್ವಲ್ಪ ಏನೋ ಒಂದು 5 ನಿಮಿಷ ಲೇಟ್ ಆಗಿ ಮತ್ತೆ ಆ ಕಡೆ ಹೋದ್ರು ಬಳಕೆಮಾರದಾಗೆ. ಆದರೂ ಕೂಡ ಎಲ್ಲರೂ ಒಂದು ಸಮಯವನ್ನು ಕೊಟ್ಟುಬಿಟ್ಟು ಈ ಒಂದು ಆರಾಳ್ ಪ್ರಾಥಮಿಕ ಶಾಲೆಗೆ ಬಂದಿದ್ದೀರಿ. ಹಾಗಾಗಿ ಎಲ್ರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೆಯೇ ಮುಖ್ಯವಾಗಿ ಏನಂತ ಹೇಳಿದ್ರೆ, ಮೊದಲೆಲ್ಲ ಕಲಿಕಾ ಹಬ್ಬ ಅಂತ ಹೇಳಿದ್ರೆ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ವಿ ಅದನ್ನು. ಯಾಕಂತ ಹೇಳಿದ್ರೆ ಅದರಲ್ಲೆಲ್ಲ ಜಾಥಾ ಇರ್ತಾ ಇತ್ತು ಆರ್ಡ್ರಲ್ಲಿ, ಹಾಗಾಗಿ ಅದನ್ನು ನಾವು ಆ ಥರ ಮಾಡ್ತಾ ಇದ್ವಿ. ಇದರಲ್ಲಿ ಜಾಥಾ ಇರೋದಿಲ್ಲ. ಮುಖ್ಯವಾಗಿ ಸ್ಟೇಜ್ ಫಂಕ್ಷನನ್ನು ಮಾಡಿಬಿಟ್ಟು ಅದಾದಮೇಲೆ ಮಕ್ಕಳಿಗೆ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಈಗ ಆಲ್ರೆಡಿ ನೀಡಿರ್ತೀವಿ. ಹಾಗಾಗಿ ಎಲ್ಲ ನಮ್ಮ ಆರಾಳ್ ಗ್ರಾಮದ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚನ್ನಪ್ಪ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬ ಸಹಕಾರವನ್ನು ಮಾಡಿದ್ದಾರೆ. ಹಾಗೆಯೇ ಕೋಳಿಯರು ಇರ್ಬೋದು, ಹಾಗೆಯೇ
ಸಾಕಷ್ಟು ಇವೆಂಟಿನಲ್ಲಿ ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಪಡೆದು ತಾಲೂಕಿಗೆ ಕೀರ್ತಿಯನ್ನು ತಂದಿರುವಂತಹ ಇತಿಹಾಸ ಹಿಂದಿನ ವರ್ಷಗಳಲ್ಲಿ ಸಾಕಷ್ಟಿದೆ. ಇದಕ್ಕೆ ಕಾರಣ ಅಂತಂದ್ರೆ ನಮ್ಮ ತಾಲೂಕಿನಲ್ಲಿರುವಂತಹ ಶಿಕ್ಷಕರ ಒಂದು ಶ್ರಮ, ಅವ್ರು ಕೊಟ್ಟಿರ್ತಕ್ಕಂಥ ತರಬೇತಿ, ಅವ್ರು ನೀಡಿರುವಂತ ಒಂದು ನೈಪುಣ್ಯತೆಯ ಕಾರಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಆ ದಿಶೆಯಲ್ಲಿ ನಮ್ಮ ಶಿಕ್ಷಕ ಬಳಗಕ್ಕೆ ಸಂಘಟನೆ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇದೇ ಒಂದು ಕಲಿಕೆ, ಇದೇ ಪ್ರೋತ್ಸಾಹ ಕೊಟ್ಟು ನಮ್ಮ ಮಕ್ಕಳು ಜಿಲ್ಲಾ ರಾಜ್ಯ ಮಟ್ಟದಲ್ಲಿ ಆಯ್ಕೆಯಾಗುವಂತ ದಿಶೆಯಲ್ಲಿ ತಮ್ಮ ಶ್ರಮ ಇರಲಿ, ತಮ್ಮ ಬೆಂಬಲ ಇರಲಿ, ಪ್ರೋತ್ಸಾಹ ಇರಲಿ ಅಂತಂದು ನಾನು ಕೇಳ್ಕೊಳ್ತಾ, ಇವತ್ತು ಆರಾಳ ಗ್ರಾಮದ ಏನು ಗುರು ಹಿರಿಯರು, SDMC ಅವರು ನೋಡಿ, ವಿಶಾಲವಾದಂತ ಮೈದಾನ ಇದೆ ಮತ್ತು ಸಾಕಷ್ಟು ಕೊಠಡಿಗಳಿದ್ದಾವೆ. ಆ ಇವೆಂಟಿನಲ್ಲಿ ಒಳ್ಳೆಯ ಒಂದು ಅವಕಾಶವನ್ನ ನಿರ್ಣಾಯಕರು ಮಕ್ಕಳಿಗೆ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಅನೇಕ ಕಾರ್ಯಕ್ರಮಗಳನ್ನು ನಾನು ಆರಾಳದಲ್ಲಿ ನೋಡಿದಾಗ ಹಿಂದಿನಿಂದಲೂ ಬಹಳ ಉತ್ಸಾಹದಿಂದ, ಬಹಳ ಸಂತೋಷದಿಂದ ಕಾರ್ಯಕ್ರಮಗಳನ್ನು ನಡೆಸಿಕೊಡ್ತಾ ಇದ್ದಾರೆ. ಹಾಗಾಗಿ ಸಂಘಟನೆ ಪರವಾಗಿ ಮತ್ತು ಇಲಾಖೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಹೇಳ್ತಾ, ಆ ರುದ್ರಮುನಿ ತಾತ ಇನ್ನೂ ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿಯನ್ನು ಕೊಡಲಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ನಮ್ಮ ನೌಕರರಲ್ಲಿ ನನಗೆ ಏನಂತಂದ್ರೆ, ಇವತ್ತು 7ನೇ ವೇತನ ಆಯೋಗವನ್ನು ನಾವು ಪಡ್ಕೊಂಡಿದ್ದೀವಿ, ಅದು ನಗದಾಗಿ ಸಹ ನಾವು ಪಡ್ಕೊಂಡಿದ್ದೀವಿ. ಆ ದಿಶೆಯಲ್ಲಿ ಸುಮಾರು ಒಂದು ವರ್ಷದಿಂದ ರಾಜ್ಯ ಮಟ್ಟ ಮತ್ತು ತಾಲೂಕು ಜಿಲ್ಲಾ ಮಟ್ಟದ ಸಂಘಟನೆಗಳು ಹೋರಾಟವನ್ನ, ಸಭೆಗಳನ್ನ ಮತ್ತು ಮನವಿಗಳನ್ನು ಕೊಡುವುದರ ಮೂಲಕ ಆ ಒಂದು 7ನೇ ವೇತನ ಆಯೋಗವನ್ನು ಯಥಾವತ್ತು ಜಾರಿ ತರುವುದರ ಮೂಲಕ ಇವತ್ತು ಇಡೀ ನೌಕರರ ಬಳಗಕ್ಕೆ ಕೊಡಮಾಡಲ್ಪಟ್ಟಿದೆ. ಅದಕ್ಕೆ ಕಾರಣೀಭೂತರು ಅಂತಂದ್ರೆ ನನ್ನ ನಿಮ್ಮೆಲ್ಲರ ಕಣ್ಮಣಿ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತ ಷಡಕ್ಷರಿ ಅವರು ಅಂತಕ್ಕಂಥ ಮಾತನ್ನು ನಾವು ಹೆಮ್ಮೆಯಿಂದ ಹೇಳ್ಬೇಕು.